ಸುಶೀಲಾ, ಸುಶೀಲಾ. ಅಮ್ಮ ಕರ್ದ್ರ? ಹ್ಞೂ ಕರ್ದೆ ಕಣವ, ಏನ್ ಮಾಡ್ತಿದ್ದೆ? ಏನಿಲ್ಲ ಕಣಮ್ಮ, ಹಿತ್ಲಲ್ಲಿ ಸೌದೆ ಮುರಿದು ಮಡಿಕತ್ತಿದೆ, ಬಿಸ್ಲ ಅದೆಲ್ಲ ಒಣಗಾಕಿದೆ, ಎಲ್ಲ ಮುರ್ದಿ ಒಳಗೆ ಹಾಕೊಳ್ಳೋದು ಅಂದ್ಬಿಟ್ಟು ಮುರಿತಿದ್ದೆ ಕಣಮ್ಮ. ಹೋಯ್ತು ನಿನ್ ಗಂಡ? ನನ್ ಗಂಡ ಕೆಲ್ಸಕ್ಕೆ ಹೋಗಾರೆ. ಕೆಲ್ಸಕ್ಕೆ ಹೋಗಿದ್ದದ, ಅದಕ್ಕೆ ಬಂದೆ ಕಣವ, ಏನ್ ಮಾಡ್ತಾ ಇದೀಯ ಅನ್ಬಿಟ್ಟು. ಆಯ್ತಾ, ವಾರ ಗಿರೆಲ್ಲ ಮಾಡ್ದ? ಹ್ಞೂ ವಾರ ಗಿರೆಲ್ಲ ಆಯ್ತು ಕಣಮ್ಮ. ಹೆಂಗೋ ನಿನ್ ಗಂಡ ಚೆನ್ನಾಗಿ ನೋಡ್ಕೊಂಡನ? ಹ್ಞೂ ಚೆನ್ನಾಗಾರೆ ಕಣಮ್ಮ. ಹೆಂಗೋವ, ನಿನ್ಗೂ ಅಪ್ಪ ಇಲ್ಲ ಅವನಿಗೂ ಇಲ್ಲ ಅಂತೀಯೇ, ಹೆಂಗೋ ಇಬ್ರು ಚೆನ್ನಾಗಿರಿ. ಹ್ಞೂ ಸರಿ ಕಣಮ್ಮ. ಅದಕ್ಕೆ ಹೊಸಿ ತರಕಾರಿ ನಮ್ಮ ಮೈದ ಕುಯ್ಕ ಬಂದಿದೆ, ಬೇಕಾ ತಕೊಂಡಿಯ ಹೆಂಗೆ ಅನ್ಬಿಟ್ಟು ಕಣವ. ಇದ್ದವಮ್ಮ ತರಕಾರಿ ಕಣವ, ಬೇಕಾ ತಕೊಂಡಿಯ? ಏನ್ ತರಕಾರಿ ಇದ್ದದು? ಮೂಲಂಗಿ ಅವೇ, ಪಡ್ಲಕಾಯಿ, ಹೀರೆಕಾಯಿ, ಎಲ್ಲ ತರ ತರಕಾರಿ ಕಣವ, ಎಲ್ಲವೇ ನೋಡು. ಹೊರಗಡೆ ತಕೊಳಕ್ ಹೋಗ್ಬೇಡಿ, ಹೊಸಿ ಕಮ್ಮಿಯಾಗಿ ಹಾಕೊಟ್ಟವು, ಇಲ್ಲೇ ತಕೊಳ್ಳಿ. ನಾವು ಯಾರು ಬಾಡಿಗೆ ಮನೆ ಕೊಟ್ಟಿದ್ದವು ಎಲ್ಲರೂ ನಮ್ಮ ತವೇ ತಕೊಳ್ಳೋದು, ಸರಿಯಾ? ಹ್ಞೂ ಇಲ್ಲೇ ತಕೊಳ್ರವ. ಹ್ಞೂ ಆಯ್ತು ಬಿಡಮ್ಮ, ಎಲ್ಲಾದ್ರೇನು ತಕತೀವಿ ಬಿಡಿ ಇಲ್ಲೇ. ಸರಿ ಅದಕ್ಕೆ ಕಣವ ಕಳ್ಸೋಣ ನಮ್ಮ ಇದನ್ನ, ನಾವು ತರಕಾರಿ ಕೊಟ್ಬಿಟ್ಟು ಬರೋಗು ಅಂತ. ಹ್ಞೂ ಕಳ್ಸಮ್ಮ ಆಯ್ತು. ನಮ್ಮ ಮನೇಲಿ ಇಲ್ವಲ್ಲ ಕಾಸಿಲ್ಲ ಅಂತವು. ಕಾಸು ಹೆಂಗಾರಲ್ಲಿ ಈಗ ತಕೋ ತರಕಾರಿಯಾ, ಸರಿಯಾ? ಆಮೇಲೆ ಬೇಕಾದ್ರೆ ಕೊಡಿವ್ರಿ, ತಡಾರ್ಕೆ ಇದ್ದ ಕೊಡಿ. ಪಾಪ ಈಗ ಬಂದು ಸೇರ್ಕೊಂಡಿದ್ದೀರಿ ನೀವೇ, ಕಾಸು ಕರಿಮಣಿ ಅಂತ ಮಾಡ್ಕೊಬೇಡ್ತಾ, ನೆನ್ನೆಯಿಂದ ನಿನ್ ಗಂಡ ಕೆಲ್ಸಕ್ಕೆ ಹೋಯ್ತದೆ. ತಕೊಳ್ಳಿ, ನಿನ್ಗೆ ಎಷ್ಟು ಬೇಕು ತರಕಾರಿ ತಕೋ, ಒಂದೇ ಸತಿ ಕೊಡು. ನಮಗೂ ಗೊತ್ತಾಯ್ತಿಲ್ವ ಕಷ್ಟ ಸುಖ ನಮಗೂ ಎಲ್ಲ ಅರ್ಥ ಆಯ್ತದೆ. ತಲೆಗೆಡ್ಸ್ಕೊಬೇಡ ನೀನು, ಚೆನ್ನಾಗಿ ನಮ್ಮ ಕುಟೆ, ನಾನೇನು ಬೇರೆ ಅನ್ಕೋಬೇಡ, ನಿಮ್ಮ ಮೌನಿ ಅನ್ಕೋ, ಸರಿಯಾ? ಕಷ್ಟ ಸುಖ ಏನಿದ್ರು ನನ್ನ ಕುಟೆ ಹೇಳ್ಕೊ ಮಗ ನೀನು. ಸರಿ ಕಣಮ್ಮ, ಹೆಂಗೋ ಇಷ್ಟು ಹೇಳ್ತೀರಲ್ಲ, ಭಾಳ ಖುಷಿ ಆಯ್ತು ನನಗೆ. ಸರಿ ಕಣಮ್ಮ ಆಯ್ತು. ಅದಕ್ಕೆ ತರಕಾರಿ ವ್ಯಾಪಾರಕ್ಕೆ ಹೋಕೆ ಅಂತ ಹೊಂಟ್ಕೊಂಡ ನನ್ನ ಮಗ ಸಂತೆ ತಗೊಂಡು ಹೋಗಕ್ಕೆ ಅಂದ್ಬಿಟ್ಟು ಗಾಡಿ ಕಟ್ಕೊಂಡು ಎಲ್ಲನೂ ಕುಕ್ಕೆ ತುಂಬ್ಕೊಂಡು ಅಣಿ ಮಾಡ್ಕೊಂಡವನೇ. ಬೇಕಾ ಕೇಳುವ, ಹೊಸ್ದಾಗ್ ಬಂದಾರಲ್ಲ ಬಾಡಿಗೆ ಮನೆಯವರು, ಅವ್ರಿಗೆ ಬೇಕಾ ಅಂತ ಅಂದ. ಅದಕ್ಕೆ ಬಂದೆ ಕಣವ, ಕೇಳ್ಕೊಂಡು ಹೋಗಮ್ಮ ಅನ್ಕೊಂಡು. ಕಟ್ ಕೊಡ್ರಮ್ಮ. ಸರಿ ಸರಿ, ಕೊಟ್ಟು ಕಳಿಸ್ತೀನಿ. ನಂಗೆ ಜಾಸ್ತಿ ನಡೆಯಕ್ಕಾಯ್ತಿಲ್ಲ ಕಣವ, ಕಾಲೆಲ್ಲ ನೋವು. ಅದಕ್ಕೆ ಕತೆ ನನ್ನ ಮಗನೇ ತಂದು ಕೊಡ್ತಾನೆ ಕಣ್ಮಗ. ಅಣ್ಣ ತಂದು ಕೊಟ್ಟದ? ಸರಿ ಸರಿ, ಕೊಟ್ಟು ಕಳ್ಸಮ್ಮ. ಸರಿ ಕಣವ, ಕೊಟ್ಟು ಕಳಿಸ್ತೀನಿ.
ಅಕ್ಕ ಅಕ್ಕ.
ಓ ಅಣ್ಣ, ಕೆಂಚಣ್ಣ.
ಓ ಅಕ್ಕ, ನಮ್ಮ ಅವ್ವನಿಗೆ ತರಕಾರಿ ಹೇಳಿದ್ರಂತಲ್ಲ?
ಹ್ಞೂ ಹೇಳಿದ ಕಣಣ್ಣ.
ನೋಡಿ ಅಕ್ಕ, ನಿಮ್ಗೇನಾರು ತರಕಾರಿ ಗಿರ್ಕಾರಿ ಬೇಕಾರೆ ಯಾವ ತರಕಾರಿ ಬೇಕು ಹೇಳಿ, ನಾನು ತಂದು ಕೊಡ್ತೀನಿ. ಸುಮ್ಮನೆ ಬೇರೆ ತವೆ ಅಂತ ತಗೊಂಡಿರಿ, ನಮ್ಮ ತಗೊಳ್ರಕ್ಕ, ಹೊಸಿ ಕಮ್ಮಿಗೂ ಹಾಕೊಡ್ತೀವಿ, ಹೊಸಿ ಹೆಚ್ಚಾಗೂ ಕೊಡ್ತೀವಿ.
ಆಯ್ತು ಬಿಡಿ ಅಣ್ಣ. ಅಯ್ಯ ಪಾಪ, ಹೆಂಗೋ ಮನೆ ಮುಂದೆ ತರಕಾರಿ ತಂದು ಕೊಡ್ತೀವಿ ಅಂದ್ರೆ ಬೇಡ ಅನ್ನಕ್ಕದಣ್ಣ.
ನೋಡಕ್ಕ, ನೆರೆಹೊರೆಯಲ್ಲಿವಿ, ಒಂದು ಮಾತು ಬರ್ಬೋದು ಹೋಗ್ಬೋದು. ನಾವು ಒಂಥವಿರತ್ತವು, ಅಣ್ಣ ತಂಗಿ ಥರ ಚೆನ್ನಾಗಿರ್ಬೇಕು.
ಕತ್ ಬಿಡೋಣ, ನಿಜಕ್ಕೂ ಅವ್ವನು ಅಷ್ಟೇ ನೀವು ಅಷ್ಟೇ ಭಾಳ ಒಳ್ಳೆಯವ್ರು ಕಣಣ್ಣ. ಹೆಂಗೋ ನಮ್ಗೆ ಒಂಥರ ನೆಮ್ಮದಿ ಕಣಣ್ಣ.
ಸರಿ ಸರಿ ನೋಡಕ್ಕ, ಏನು ಸಹಾಯ ಬೇಕಾದ್ರೂ ನೀವು ಸಂಕೋಚ ಪಟ್ಕೋಬೇಡಿ. ಪಾಪ ನಿಮಗೂ ಹಿಂದು ಮುಂದು ಇಲ್ಲ ಅಂತೀರಿ, ಅಣ್ಣನಿಗೂ ಹಿಂದು ಮುಂದು ಇಲ್ಲ ಅಂತೀರಿ. ಹೆಂಗೋ ಅಕ್ಕ, ಅಚ್ಚುಕಟ್ಟಾಗಿ ನೀವು ಏನು ಸಹಾಯ ಬೇಕು ಸಂಕೋಚ ಇಲ್ಲದೆ ಕೇಳಿ ಅಕ್ಕ, ಸರಿ ಅಕ್ಕ?
ಸರಿ ಕಣಣ್ಣ ಆಯ್ತು. ಹೆಂಗೋ ನಮ್ಗೆ ಇಷ್ಟೊಂದು ಒಳ್ಳೆಯವ್ರು ಸಿಗ್ತಾರೆ ಅಂತ ಅನ್ಕೊಂಡಿಲ್ಲ ಕಣಣ್ಣ. ಎಲ್ಲ ಬಾಡಿಗೆ ಕೊಟ್ಬಿಟ್ಟು ಹಂಗೆ ಹಿಂಗೆ ಅಂತಾರೆ. ಪಾಪ ನೀವು ಭಾಳ ಒಳ್ಳೆಯವ್ರು ಕಣಣ್ಣ. ಅವ್ವನು ಅಷ್ಟೇ, ಕಷ್ಟ ಸುಖಕ್ಕೆಲ್ಲ ಹೊಂದ್ಕೋತಾರೆ.
ಅಯ್ಯೋ, ಒಂದು ಇರತ್ತಾವು ಅಚ್ಚುಕಟ್ಟಾಗಿರ್ಬೇಕು ಕನಕ, ಹಂಗನ್ನಕ್ಕದಕ್ಕ ಒಂಥವು ಇರ್ತಾವು, ಚೆನ್ನಾಗಿರ್ಬೇಕು.
ಸರಿ ಅಣ್ಣ. ಅಣ್ಣ ನಮ್ಮ ಮನೆಯವ್ರ ಬತ್ತೆ ಕೊಡ್ತೀನಿ ಕಣ, ಕಾಸಿಲ್ಲ ಅಂತವು.
ಸರಿ ಅಕ್ಕ, ಆಯಿತು ಕೊಡಿ, ತಗೊಳ್ಳಿ. ಇದ್ದಾಗ ಒಂದ್ಸತಿ ಯಾವಾಗಾರು ಕೊಡಿವ್ರಂತೆ. ಏನು ಎಲ್ಲಿ ಹೊಂಟೋಯ್ತೀರಿ ನೀವು?
ಸರಿ ಅಣ್ಣ ಆಯ್ತು.
ಲೇ, ಏನದು?
ಸರಿ, ಕೆಂಚನ ತರಕಾರಿ ಇಲ್ಲೇ ತಕೊಳ್ಳಿ ಅಂತ ಅಂತವ್ರೆ ಕಣ್ರಿ.
ಅಣ್ಣ, ನಾವು ತರಕಾರಿ ವ್ಯಾಪಾರ ಕಣ, ನೀವು ತರಕಾರಿ ಗಿರ್ಕಾರಿ ಬೇಕಾದ್ರೆ ನಮ್ಮ ತಗೋಬೋದು. ಹ್ಞೂ ಹ್ಞೂ ತಗೋತೀವಿ ಬಿಡಿ.
ಸರಿ ಅಣ್ಣ. ಅಣ್ಣ, ನಿಮ್ ತವೆ ತಕತೀವಿ ಕಣ, ನಿಮ್ ತವೆ ತಕತೀವಿ, ಒಂದ್ಸತಿ ಕಾಸು ಕೊಡ್ತೀವಿ. ಅಣ್ಣ ಬನ್ನಿ, ಟೀ ಮಾಡಿದ್ರೆ ಬಣ್ಣ ಒಳಿಕೆ.
ಬೇಡ ಬೇಡ ಬೇಡ, ಟೀಗಿ ಏನು ಬೇಡ.
ಅಣ್ಣ ಬನ್ನಿ, ಅಪ್ರೂಪದಾಗ ಬಂದಿದ್ರಿ ಮನೆ ಕಡೆಗೆ ಬಣ್ಣ ಒಳಿಕೆ. ನಡ್ರಿ, ಒಂಚೂರು ಟೀ ಮಾಡಿ ಕೊಟ್ಟ ನಮ್ಮ ಮನೆಯವ್ರಲ್ಲ.
ಇಲ್ಲ ಇಲ್ಲ, ನನಗೆ ಟೈಮ್ ಆಯ್ತದೆ. ಸರಿ ಸರಿ ಅಣ್ಣ, ಅದೇ ನಿಮ್ಮ ಬಂಗ ನೀವು ನೋಡಾಗಿ. ಹ್ಞೂ ಸರಿ, ಕಾಸು
ಅಣ್ಣ ಕೊಡ್ತೀನಿ ನಾನು, ನಮ್ಮ ಮನೆ ಹತ್ರ ಇರ್ತೀನಿ, ನಾಳೆ ಕೊಡ್ತೀನಿ ಕಣ.
ನೋಡವ, ನಿನ್ಗೇನು ಬೇಕು ಸಹಾಯ ಕೇಳು, ಸರಿಯಾ? ಏನು ಬೇಕು ನಿನ್ನ ತರಕಾರಿ ಒಂದು ತಗೊಳ್ಳಿ, ಒಂದು ಸತಿ ಕಾಸಾದಾಗ ಯಾವಾಗಾರು ಕೊಡಿ, ಸರಿಯಾ? ನಿಮಗೂ ನಮ್ಮ ಮನೆ ಜನ ಇದ್ದಂಗೆ, ಯಾವಕ್ಕೂ ಸಂಕೋಚ ಪಟ್ಕೊಬಿಡ್ದು ಕಣವ.
ಹ್ಞೂ ಸರಿ ಕಣ, ಆಯ್ತು. ಹೆಂಗೋ ಕಣ, ನಿಜಕ್ಕೂ ಇಷ್ಟೊಂದು ಸಹಾಯ ಮಾಡ್ತಿರಲ್ಲ, ಭಾಳ ಖುಷಿ ಆಯ್ತದೆ.
ಸರಿ ಸರಿ, ತಕವ ಅಂತವೇನ್ಲೆ ಮಾತಾಡ್ತಿಲ್ಲ ಅಲ್ಲಿ ಗಿಂಚ್ಕೊಂಡು.
ಅಯ್ಯೋ, ಇದೇ ನಿಂಗೆ ಮಾತಾಡಿರಿ ನೀವು? ಸರಿ ಬಿಡಿ, ನಮ್ಮ ಅಣ್ಣಂಗಲ್ವಾ? ಅಲ್ಲ ಕಣ್ರಿ, ಯಾರೋ ಅವನು ಬಂದಿತ್ತು ಪಾಪ. ಅವ್ವ ನಿಮ್ಗೂ ಪಾಪ ಹೂವಪ್ಪ ಇಲ್ಲ ಅಂತ ಹೇಳಿದಿರಿ, ಚೆನ್ನಾಗಿ ಹೋಗಿರವ, ಏನಾರು ಸಹಾಯ ಬೇಕಾದ್ರೆ ಕೇಳು ಅಂತ ರೋವಣೆ ಕಣ್ರಿ ಅಂದಿದ್ದು. ಪಾಪ ಕೆಂಚನ ಒಂದೇ ಸತಿ ತರಕಾರಿ ಕಾಸು ಕೊಡಿರ್ ಬೇಕಾರೆ ತಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಂತ ಅಂದದೆ. ಯಾರಂಗಂದರು?
ಓ, ಏನೋ ಉಪಯೋಗ ಇರ್ಬೋದು ಅವ್ನಿಗೆ ಅಕ್ಕಂಗಂತಾನೆ, ಉಪಯೋಗ ಇಲ್ದಾನೆ ಅಂತಾನ. ಈಗ ಬನ್ನಿ ಒಳಗೆ ಬನ್ನಿ, ಏನು ಜೀವ ತೆಗಿತಿದ್ದಲ್ಲ ದುರ್ದ್ರ ಬಡ್ಡಿ. ನಿನ್ನ ಮದುವೆ ಅಂದ್ರೆ ನನಗೆ ಬುದ್ಧಿಲ್ಲ.
ಏನ್ ಹಿಂಗ್ ಮಾತಾಡಿರಿ ನೀವು? ಮಾತೆತ್ರದಾಗ ಅನುಮಾನ ಪಡ್ತೀರಲ್ಲ ನೀವು.
ಮನೆ ಪಡ್ದಾನೆ ನಿನ್ನ ಗಂಡನ್ ಬಿಟ್ಬಿಟ್ಟು ನನ್ನ ಜೊತೆ ಓಡ್ ಬಂದಿರೋಳು ನೀನು, ನನ್ನ ಬಿಟ್ಟು ಹೋಯ್ಕಿಲ್ಲ ಅಂತ ಏನು ಗ್ಯಾರಂಟಿ? ಕಟ್ಕೊಂಡು ಗಂಡನ್ ನೀ ಎತ್ತಾಗಿದ್ದೀಯ ನೀನು, ಹೇಳ್ತಾ ಇದೆಯಲ್ಲ ನೀನು, ಅವ್ನು ಬಿಟ್ಬಿಟ್ಟು ಬಂದವಳು ನೀನು ಇನ್ನೊಬ್ಬನ ಕಟ್ಕೊ ಹೋಯ್ಕಿಲ್ಲ ಅಂತ ಏನು ಗ್ಯಾರಂಟಿ? ಆಗ್ಲಾರಿ ಹೆಂಗೋ ನಡೀತಿತ್ತು. ಈಗ ಕಟ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಂಡಿರು, ಊರಲ್ಲಿ ಕೂಟೆಲ್ಲ ಅಲ್ಲಿ ಗಿಂಚ್ಕೊಂಡು ನಿಂತ್ಕೊಬೇಡ, ಪೋಲಿ ಬುದ್ಧಿ ಮಾಡ್ಕೊಂಡು.
ಹಿಂಗೆಲ್ಲ ಮಾತಾಡ್ಬೇಡಿ. ಏನ್ ಹಿಂಗ್ ಮಾತಾಡಿರಿ? ಮದುವೆ ಮಾಡ್ಕೊಳಗಂಟ ಚಿನ್ನ ರನ್ನ ಮುನ್ನ ಅಂತ ಮಾಡ್ಕೊಬಿಟ್ಟು ಈಗ ಹಿಂಗ್ ಮಾತಾಡ್ತಿರಲ್ಲ, ಸರಿಯಾ? ಬೇಕಾದ್ರೆ ಅಮ್ಮನ್ನ ಕರ್ದ್ಬಿಟ್ಟು ಕೇಳಿ ನೀವು.
ಹೇಳ್ತೀನಿ, ಸಾಕ್ಷಿ ಕರೆಸ್ತೀನಿ. ಇನ್ನೊಂದ್ಸತಿ ಅವ್ನ ಕುಟ ಏನಾರು ಮಾತಾಡೋದು ನೋಡಿದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ. ತರಕಾರಿ ನಾನು ತಂದ್ಕೊಡಕ್ಕೆ ನಂಗೆ ಗೊತ್ತಿಲ್ವಾ? ನಿನ್ನ ಕೈಲಿ ಹೇಳ್ಸ್ಕೋಬೇಕಾ? ನೀನು ತಕೊಂತ ನಾನು ಹೇಳಿದ್ನ? ನಾನು ಕೇಳ್ದಂಗೆ ಹೆಂಗೆ ಈಚೆ ಬಂದೆ ನೀನು? ನಾನು ಹೇಳಿಂತಾನೆ ಆಚೆಗೆ ಹೋಗ್ಬಾರ್ದು, ಒಳಗೆ ಇರಬೇಕು ಅಂದ್ಬಿಟ್ಟು.
ಸರಿ, ಒಳಗೆ ಹೆಂಗಿರಕ್ಕಾದದು? ಎಷ್ಟೊಂದ್ರೆ ಒಳಗೆ ಇಲ್ಲಿ ಬೀದಿ ಕಸ ಎಲ್ಲ ಹೆಂಗ್ ತೊಡೆಯೋದು? ಎಷ್ಟೊಂದು ಅನುಮಾನ ಒಳ್ಳೇದಲ್ಲ.
ಹಾಂ, ಅನುಮಾನ ಪಡ್ತಾನೆ, ನೀನು ಕರೆಕ್ಟಾಗಿದೆಯಾ? ಕಟ್ಕೊಂಡಿರೋ ಗಂಡನ್ ಬಿಟ್ಟು ನಾನು ಕುಟ್ಟು ಬಂದವಳು ನೀನು.
ಅಯ್ಯೋ, ಅದು ಒಂದಿನ ಮಾಡಿ ದೊಡ್ಡ ತಪ್ಪು ಕೆಲಸ. ನನ್ನ ಗಂಡ ಒಂದ್ ದಿವ್ಸ ಹಿಂಗ್ ಮಾತಾಡಿತಿಲ್ಲ, ಕುಡಿತಿದ್ರು, ಇಸ್ಪಿಟ್ ಆಡ್ತಿದ್ರು, ಇಸ್ಪಿಟ್ಗಾರ ಆಗಿರು ಕುಡಿದ್ರು, ಒಂದ್ ಮಾತು ನಂಗೆ ಬೈತಿತ್ತಿಲ್ಲ ನನ್ನ ಗಂಡ. ನನ್ ತಪ್ಪು ಮಾಡ್ಕೊಬಿಟ್ಟೆ ನಾನು. ನಿನ್ ಮಾತು, ನಿನ್ ಬಣ್ಣ ಬಣ್ಣದ ಮಾತೆಲ್ಲ ಕೇಳ್ಕೊ ಬಂದ್ಬಿಟ್ಟು ಇವತ್ತು ಸಾಯ ಪರಿಸ್ಥಿತಿ ಆಗತ್ತ ನನಗೆ. ಹೆಂಗ್ ಅನ್ನೊಂದು ಕಾಂದಾಗ ಹಿಂಗ್ ಮಾತಾಡ್ತೀಯ ಚುಚ್ಚಿ ಚುಚ್ಚಿ ನೀನು. ಸರಿ ನೀನ್ ಮಾತಾಡೋದು ನೀನು? ಅವ ಅಣ್ಣಂಗೂ ನಂಗೂ ಸಂಬಂಧ ಕಟ್ತಾ ಇದೆಯಾ? ಅಣ್ಣ ನೋಡಿದ್ರೆ ನನ್ನ ತಂಗಿ ನನ್ನ ತಂಗಿ ಅಂತದೆ.
ಹ್ಞೂ, ಎಲ್ಲ ತಂಗಿ ತಂಗಿ ಅಂತ ನೀನ, ತಂಗಿ ತಂಗಿ ಅಂತ. ಅವನು ಯಾಕೆ ತರಕಾರಿ ತಂದ್ಕೊಡ ನಾನು ಇಲ್ದೋದಾಗ? ಅವನು ನಾನು ಇದ್ದ ಬರ್ಬೇಕಾಗಿತ್ತು, ಅವನು ಅಂತೆ ಬಡ್ಡಿ ಅವನು.
ಸರಿ, ಅವ ಅಮ್ಮ ಬಂದು ಕೇಳ್ಕೊಂಡು ಹೋಯ್ತದ ಹೇಳಿ ನೀವು. ಎಲ್ಲಾನು ಬರೀ ಹಿಂಗೆ ನಾನು ಮನ್ಸು ದೃಷ್ಟಿಯಲ್ಲಿ ನೋಡಿದ್ರೆ ನಾವು ಮನ್ಸು ಕುಟ್ಲೆ ಮಾತಾಡಂಗಿಲ್ಲಪ್ಪ.
ನೀನು ಯಾಕೆ ಮಾತಾಡಿ ನೀನು? ಅವ್ರ ಕೂಡ ಎಲ್ಲ ಯಾಕೆ ಮಾತಾಡ್ಬೇಕು ಅಂತ? ಆಯ್ತು, ಅವ್ನ ಕಡೆ ತೆಗಿಸ್ಕೊ ಇರು, ಅವನ ಜೊತೆ ನಾನು ಹೋಯ್ತೀನಿ ಮತ್ತೆ.
ನೀವೆಲ್ಲ ಚೆನ್ನಾಗಿ ಮಾತಾಡ್ತೀರಿ ಅಂದಂಗೆಲ್ಲ ಅನ್ಸ್ಕೊತಾಳೆ ಅನ್ಕೊಂಡ್ಬಿಟ್ಟಿದ್ದೀರಾ. ಏನೋ ನನ್ನ ಗಂಡನ್ ಕೂಡ ನನ್ಗೆ ಇಷ್ಟ ಐತಿತ್ತಿಲ್ಲ ಬಾಳಕ್ಕೆ. ನಿಮ್ಮ ಮದುವೆಗಿಂತ ಮುಂಚೆ ನಿಮ್ಗೆ ಇಷ್ಟಪಡ್ತಿದ್ದೆ ತಾನೇ, ಅದಕ್ಕೆ ನಿಮ್ ಜೊತೆ ಬಂದಿದ್ದು ನಾನು. ಹಂಗ ಅಂತ ಓಪನ್ ಮುಂಡೆ ನಾನು ಎಲ್ಲರೂ ಕೆಟ್ಟ ದೃಷ್ಟಿ ನೋಡಕ್ಕೆ ನಾನು.
ಓ, ಈ ಮಳ್ಳಾಟ ಈ ಕಣ್ಣೀರಿಗೆಲ್ಲ ಬೊಗ್ಗೋನಲ್ಲ ನಾನು. ನ್ಯಾಯವಾಗಿದ್ರೆ ಇರ್ಬೋದು, ಇಲ್ಲಾಂದ್ರೆ ಹೆಂಗ್ ಬೇಕಂಗೆ ಮಾಡ್ಕೋ. ನನ್ನ ಮಗ ಹುಟ್ಟಾಗಂಟ ಅಷ್ಟೇ ನಾನು ನಿನ್ ಕುಟ್ ಪಾಠ ಮಾಡೋದು ಕುಡಿ ಬೆಳೆಸ್ಕೊಳಕ್ಕೆ.
ಅದಕ್ಕೆ ಈಜು ಬುದ್ಧಿ ಕಲ್ತಿದ್ದೀರಿ ಅಂತ ಅನ್ಕೊಂಡಿದ್ದಿಲ್ಲ ನೀವು. ಹಿಂಗಂತೀರಲ್ಲ, ನನ್ನ ಕೈ ಕೊಟ್ಬಿಟ್ಟಿರ ಹಂಗಾರೆ.
ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇಸ್ಕೊತೀನಿ. ಜಾಸ್ತಿ ಆಡೋದು ನೀನು, ನಾನೇ ಕಿಸ್ಕೊಳ್ಳನೆ. ಕಂಡರ್ ಇರ್ತಿ ಕಟ್ಕೊಂಡು ನಾನು ದೂರ ಓಡಿಸ್ಕೋಬೇಕಾಯ್ತದ. ಈಗ ಊರಲ್ಲೆಲ್ಲ ಹೆಂಗೆ ಹೆಂಗೆ ಮಾತಾಡ್ಕೊತಿದ್ರು ಅಂತ ಗೊತ್ತಾ? ಅವೆಲ್ಲ ದೂರ ಹೊತ್ಕೊಂಡು ನೀನು ಕರ್ಕೊಂಡ್ ಬಂದಿರೋದು ಯಾಕೆ? ನೀನು ಹಿಂಗೆ ಚೆಂಗ್ಲಾಟ ಆಡಕ? ಯಾವಾಗ ಬುದ್ಧಿ ಕಲ್ತ್ಕೊಂಡು ಆಟ ಮಾಡ್ಕೊಂಡು ಹೋಗು, ಇಲ್ಲಾಂದ್ರೆ ಸರಿಯಾಗಿ ಮಾಡ್ತೀನಿ ನಿನಗೆ.
ಆಯ್ತು ಬಿಡಿ, ತಪ್ಪಾಯ್ತು. ಇನ್ ಯಾರು ಕೊಟ್ಟು ಮಾತಾಡಕ್ಕಿಲ್ಲ.
ನಾನು ಮಾತ್ರ ಕೈ ಬಿಡ್ತೀನಿ ಅಂತ ಮಾತ್ರ ಅನ್ಬೇಡಿ. ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕೋತೀನಿ.
ಆಯ್ತು ಆಯ್ತು, ಹೋಗು. ಗಿರ್ಚ್ಕೊಂಡು ಕುತ್ಕೊಬೇಡ. ಇರೋ ಹೊಡೆದು ಬಡ್ದು ಸಾಯಿಸ್ಬಿಟ್ರೇನೋ ಅನ್ಬೇಕು ಆಡ್ತಾಳೆ.
ಅಲ್ಲ, ನಮ್ ಎಲ್ಲಾರನ್ನು ಬಿಟ್ಬಿಟ್ಟು ಬಂದೆ, ಕಟ್ಕೊಂಡು ಗಂಡನ್ ಬಿಟ್ಬಿಟ್ಟು ಬಂದೆ, ನಮ್ಮ ಅವ್ವನ್ ಬಿಟ್ಬಿಟ್ಟು ಬಂದೆ ನಿನ್ನ ನಂಬ್ಕೊಂಡು. ನೀವು ನೋಡ್ರಿ ಹಿಂಗೆಲ್ಲ ಮಾತಾಡ್ತೀರಲ್ಲ, ಸರಿಯಾ? ಮಾತಾಡ್ಬೋದಾ ನೀವು ಎಲ್ಲ ಮಾತ್ಕೊಳ? ಹೊಸ್ರಿ ಹೆಂಗ್ಸನ್ನ ಕನಿ ಕಣ್ಣ ಇಲ್ದಂಗೆ ಹಿಂಗೆಲ್ಲ ಮಾತಾಡ್ತೀರಲ್ಲ ನೀವು.
ನಿನ್ನ ಕರುಣೆ ತೋರ್ಕೊಂಡು ಇರಕ್ಕೆಲ್ಲ ಬಂದಿರೋದು ನಾನು. ಏನೋ ನನ್ನ ನಂಬ್ಕೊ ಬಂದವಳಲ್ಲ ಅಂತ ಇಲ್ಲಿ ಅಡ್ಡ ಇಸ್ಕೊಂಡಿರೋದು ನಿನ್ನ. ಏನಾರು ಅವ್ರ ಇವ್ರು ಕೊಟ್ಟು ಮಾತಾಡ್ತಿರೋದು ನಾನು ನೋಡ್ಗಿಡಿದ್ರು ಮಾತ್ರ ನಿನ್ನ ಕತೆ ನೆಟ್ ನೆಟ್ಕ ಗೋವಿಂದ ನಂಗೆ ಮಾಡ್ಬಿಡ್ತೀನಿ, ಹುಷಾರು. ಅದೇ ಒಳಗಿಳಗೆ ಹಸ್ಬಿಟ್ಟು ಹೋಯ್ತೀನಿ ಅಷ್ಟೇ. ಯಾವನ್ ಕೇಳೋ ನಾನು ನೋಡ್ತೀನಿ.
ಸಾಯಿಸ್ಬಿಟ್ಟಿರಂಗಾರೆ ನಾನು ಸಾಯಿಸ್ಬೇಕಂತ ಬಿಡಿ, ನಾನು ಕಟ್ಕೊಂಡು ಗಂಡಂಗೆ ಮೋಸ ಮಾಡಿ ಬಂದಿರೋದಕ್ಕೆ.
ಹೋಗು ಒಳಿಕೆ. ನಾನು ಅದೇ ಮೇಲೆ.
ಸರಿ ಬಿಡಿ, ಆಯ್ತು. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣ್ರಿ. ನಿಮ್ದು ಅಮ್ಮ ಹಿಂಗೆಲ್ಲ ಅನುಮಾನ ಪಡ್ಬೇಡಿ. ನಾನು ಒಳ್ಳೆಯವಳು, ನಾನೇನು ಕೆಟ್ಟವಳಲ್ಲ. ನನ್ಗೆ ಆಚಾರ ಕೆಟ್ಟಿರೋಕೆ ನಿಮ್ ಜೊತೆ ಬಂದಿರೋದು ಅಷ್ಟೇ.
ಗೊತ್ತು ಗೊತ್ತು, ನಿನ್ನ ಬಗ್ಗೆ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣ. ನಡಿ ನಡಿ ಒಳಿಕೆ. ಇನ್ನೊಂದ್ಸತಿ ಯಾರು ಗಂಡ್ಸ್ಕೊಟ್ಟು ಮಾತಾಡಂಗಿಲ್ಲ. ಈಚೆಗೆ ಬಂದು ನಾನು ಇದ್ದಾಗಲೇ ಬಿದ್ದಿ ಕಸ ಗಿದ್ದಿ ಕಸ ತೊಡ್ಕೋ. ನನ್ನ ಹತ್ರ ಕೆಲ್ಸಕ್ಕೆ ಹೋದ್ಮೇಲೆ ನೀನು ಒಳಗಿರ್ಬೇಕು.
ಸರಿ ಆಯ್ತು, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಹಿಂಗಂದ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನನ್ನ ಪರಿಸ್ಥಿತಿ ಕಟ್ಕೊಂಡು ಗಂಡನ್ ಕೈ ಕೊಟ್ಬಿಟ್ಟು ಬಂದಿದ್ಕೆ ಇವತ್ತು ಸರಿಯಾಗಿ ಅನ್ಭವಿಸ್ತಾ ಕುಂತೀವಿ. ಹೆಂಗೆಲ್ಲ ಅನುಮಾನ ಪಟ್ಟು ನನ್ನ ಮೇಲೆ ಹೆಂಗೆಲ್ಲ ಇದು ಮಾಡ್ತಾರೆ ನೋಡಿ. ಅದಕ್ಕೆ ಯಾರಾದ್ರೂ ಕಟ್ಕೊಂಡು ಗಂಡಂಗೆ ಮೋಸ ಮಾಡಬಾರ್ದು. ನನ್ನ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದು. ಈಗ ಹೋಗಂಗೂ ಇಲ್ಲ ಬಿಡಂಗೂ ಇಲ್ಲ, ನಂಗೆ ಆಗದೆ ನನ್ನ ಪರಿಸ್ಥಿತಿ. ನಂತರ ಯಾರು ಮಾಡ್ಕೋಬೇಡಿ. ಸರಿ, ಮತ್ತೆ ಬರೋಣ. ಹಂಗೆ ವಿಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ, ನಮಸ್ಕಾರ.